B J P versus Arun Puthila fight ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಕರಾವಳಿಯಲ್ಲಿ ಬಿಜೆಪಿಗೆ ಅರುಣ್ ಪುತ್ತಿಲ ಬಲ ಸಿಕ್ಕಿದೆ. ಪುತ್ತಿಲ ಬಿಜೆಪಿ ಸೇರ್ಪಡೆಗೆ ವಿಜಯೇಂದ್ರರಿಂದ ಗ್ರೀನ್ ಸಿಗ್ನಲ್. ನಿನ್ನೆ ಬೆಂಗಳೂರಿನಲ್ಲಿ ಪುತ್ತಿಲ ಮತ್ತು ವಿಜಯೇಂದ್ರ ಗೌಪ್ಯ ಸಭೆ ನಡೆಯಿತು. ನಿನ್ನೆಯ ಸಭೆಯಲ್ಲಿ ಪುತ್ತಿಲ ಬಿಜೆಪಿಗೆ ಸೇರ್ಪಡೆಯ ಮಾತುಕತೆ ಯಶಸ್ವಿಯಾಗಿದೆ. ಪುತ್ತಿಲ ಪಕ್ಷಕ್ಕೆ ಬಂದ್ರೆ ಸ್ವಾಗತ ಅಂದಿದ್ದಾರೆ ಬಿ ವೈ ವಿಜಯೇಂದ್ರ. ಪಕ್ಷಕ್ಕೆ ಬಂದ ಮೇಲೆ ಸ್ಥಾನಮಾನ ನೀಡೋ ಬಗ್ಗೆ ಚರ್ಚೆಯಾಗತ್ತೆ. ಪುತ್ತೂರು ಮಂಡಲಾಧ್ಯಕ್ಷ ಸ್ಥಾನಕ್ಕೆ ಅರುಣ್ ಪುತ್ತಿಲ ಪಟ್ಟು ಹಿಡಿದಿದ್ದಾರೆ. ಆದರೆ ಸ್ಥಾನಮಾನ ಕೊಟ್ಟು ಅವರನ್ನ ಬಿಜೆಪಿ ಕರೆಸ್ಕೊಳ್ಳೋ ಬಗ್ಗೆ ಬಿಜೆಪಿಯಲ್ಲೇ ವಿರೋಧ ಇದೆ. ಪುತ್ತೂರು ಭಾಗದ ನಾಯಕರು ಮತ್ತು ಸಂಘ ಪರಿವಾರದ ವಿರೋಧ ಇದೆ. ಮೊದಲು ಪಕ್ಷ ಸೇರ್ಪಡೆಯ ಬಗ್ಗೆ ವಿಜಯೇಂದ್ರ ಸಲಹೆ ಬಳಿಕ ಸ್ಥಾನಮಾನ ನೀಡೋ ಬಗ್ಗೆ ನಿರ್ಧಾರ ಅಂದ್ರು ನಾಯಕರು. ವಿಜಯೇಂದ್ರ ಮೊದಲ ಭೇಟಿಯಲ್ಲಿ ಬಹುತೇಕ ಸಂಧಾನ ಯಶಸ್ವಿಯಾಗಿದೆ. ಬಿಜೆಪಿ ಸೂಚನೆಯಂತೆ ಸ್ಥಾನಮಾನ ಯಾವುದು ಕೇಳದೆ ಪಕ್ಷಕ್ಕೆ ಸೇರ್ಕೋತಾರ ಪುತ್ತಿಲ. ಸ್ಥಾನಮಾನ ಇಲ್ಲದೆ ಓಕೆ ಅಂದ್ರೆ ಶೀಘ್ರವೇ ಅರುಣ್ ಪುತ್ತಿಲ ಬೆಂಗಳೂರಿನಲ್ಲಿ ಬಿಜೆಪಿಗೆ ಸೇರ್ಪಡೆಯಾಗ್ತಾರೆ. ವಾರಾಂತ್ಯದಲ್ಲಿ ಪುತ್ತಿಲ ಬಿಜೆಪಿ ಸೇರ್ಪಡೆ ಬಹುತೇಕ ಫೈನಲ್ ಆಗುವ ಲಕ್ಷಣ. ಬಿಜೆಪಿ ಸಂಧಾನ ಯಶಸ್ವಿಯಾಗಿದೆ. ಸ್ಥಾನಮಾನ ಕೊಟ್ಟು ಅವರನ್ನ ಬಿಜೆಪಿ ಕರೆಸ್ಕೊಳ್ಳೋ ಬಗ್ಗೆ ಪುತ್ತೂರು ಭಾಗದ ನಾಯಕರ ಸಂಘ ಪರಿವಾರದ ವಿರೋಧ ಇದೆ. ಹಾಗಾಗಿ ಮೊದಲಿಗೆ ಪಕ್ಷಕ್ಕೆ ಬಂದು ಆ ಬಳಿಕ ಸ್ಥಾನಮಾನ ಕೊಡೋ ಬಗ್ಗೆ ನಿರ್ಧಾರ ಅಂತಿದ್ದಾರೆ ನಾಯಕರು. ಪುತ್ತಿಲ ಬಿಜೆಪಿ ಸೇರ್ಪಡೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು, ಈ ವಾರದಲ್ಲೇ ಎಲ್ಲ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.